ರೈತರು ಏನು ಬೆಳೀತೋ ಅವ್ರಿಗೆ ಬೆಲೆ ಇಲ್ಲ ಅರ್ಧ.
ಆ ಫ್ರೀ ಸಿಗ್ತದ ಅಂತೇಳಿ ಮನೆಗೆ ಇದ್ಕೊಂಡು ಬೇರೆ ಕಡೆ ಎಲ್ಲ ಹೊಲಗಳಿಗೆ ಹೋಗಿ ಕುಂತ್ಕೊಂಡು ಈಸ್ಕೊಟ್ಟಾಡ್ತಾರೆ. ಅಲ್ಲೂ ಆ ಥರ ಇವರೇ ಇವರೇ ಕೆಡಿಸ್ಬಿಡ್ತಾರೆ ಫ್ರೀ ಕೊಟ್ರಿಂಗ್ ಆಗಲ್ಲ.
ರೈತರಿಗೆ ಹಾಲಿನ ರೇಟ್ ಮೊದಲು ಸಿಗ್ತಿದ್ದಾಗೆ ಸಿಗ್ತಿದೆಯಾ, ಕಡಿಮೆ ಸಿಗ್ತಿದೆಯಾ?
ಎಲ್ಲಿ ಕ ನಮ್ಮ ಇಲ್ಲಿ ಟೌನ್ ಒಳಗೆ ಓಟು ಐವತ್ತು ರೂಪಾಯಿ ಹಾಕ್ತಿದ್ದಾರೆ. ಅಲ್ಲಿ ಹಳ್ಳಿ ಒಳಗೊಳಗೆ ನಾಲ್ಕೈದು ರಾಸು ಕಟ್ ಕಟ್ಕೊಂಡಿರ್ತಾರೆ. ಮೂವತ್ತು ರೂಪಾಯಿ ಹೇಳ್ತಾರೆ, ಇಪ್ಪತ್ತೆಂಟು ರೂಪಾಯಿ ಕೊಡ್ತಾರೆ.
ಈಗ ಮನೆ ಎರಡು ಸಾವಿರ ರೂಪಾಯಿ ನಿಂತು ಎಷ್ಟು ಸಮಯ?
ಐದಾರು ತಿಂಗಳಾಗಿದೆ ಸರ್ ಬಂದು, ಯಾರಿಗೂ ದುಡ್ಡು ಬರ್ತಾ ಇಲ್ಲ ಸರ್. ಈಗ ಲೇಡೀಸ್ ಎಲ್ಲ ಫ್ರೀ ಮಾಡ್ತಾರೆ, ನಮ್ಮ ಮೇಲೆಲ್ಲ ಟ್ಯಾಕ್ಸ್ ಹಾಕ್ತಾರೆ. ಇನ್ನೇ ಸರ್ ನಮ್ಮ ಬಡ ಜನ ಏನು ಸರ್ ಮಾಡಬೇಕು?
ಅದು ಆರ್ ಟಿ ನಗರ್ ಮೇನ್ ರೋಡ್ ಮಾಡ್ತಾರೆ ಮಾಡ್ತಾರೆ ಒಂದೂವರೆ ವರ್ಷದಿಂದ ಒಂದು ರೋಡನ್ನ ಮಾಡ್ತಾ ಇದ್ದಾರೆ.
ನಮ್ಮ ಮನೆ ಕಂದಾಯ ಕಟ್ಟೋದು ಕಟ್ಟಿದ್ದಕ್ಕೆ ಅದು ಮನೆ ಕಂದಾಯದಲ್ಲಿ ಬಿಲ್ ಜಾಸ್ತಿ ಮಾಡೋರು. ಇಲ್ಲಿ ಕರೆಂಟ್ ಬಿಲ್ ಮೇಲೆ ಟ್ಯಾಕ್ಸ್ ಮಾಡಿದ್ರೆ ಈಗ ಕರೆಂಟ್ ಬಿಲ್ ನಮ್ಮದು ಫ್ರೀ ಮಾಡಿಲ್ಲ. ಬೆಲೆ ಏರಿಕೆ ಜಾಸ್ತಿ ಆಗಿರೋದ್ರಿಂದ ನಮಗೂ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಸರ್. ಕೂಲಿ ಜನಗೆ ಇರೋಲ್ಲ, ಒಂದು ದಿವಸ ಕೂಲಿ ಇರುತ್ತೆ, ಒಂದು ದಿವಸ ಕೂಲಿ ಇರಲ್ಲ. ಕೂಲಿ ಜನಕ್ಕೆ ಸ್ವಲ್ಪ ಬೆಲೆ ಕಮ್ಮಿ ಮಾಡಿದ್ರೆ ಸ್ವಲ್ಪ ಜನರಿಗೆ ಅನುಕೂಲ ಆಗುತ್ತೆ ಸರ್. ನಿಂತಾಗೆ ಸರ್, ಲೇಡೀಸ್ ಎಲ್ಲ ಫ್ರೀ ಮಾಡ್ತಾರೆ, ನಮ್ಮ ಮೇಲೆಲ್ಲ ಟ್ಯಾಕ್ಸ್ ಹಾಕ್ತಾರೆ.
ಜನ ಸಾಮಾನ್ಯ ಮೇಲೆ ಎಲ್ಲ ಹೊರೆ ಜಾಸ್ತಿ ಆಗ್ಬಿಟ್ಟೈತೆ ಸರ್. ರೇಟೆಲ್ಲ ಕಡಿಮೆ ಆಗ್ಬೇಕು. ಕಷ್ಟ, ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಟ್ಟೈತೆ ಇವಾಗ. ಎಲ್ಲ ಫ್ರೀ ಕೊಟ್ಟರೆ ಕೆಲಸ ಯಾವನು ಮಾಡಲ್ಲ, ಆಮೇಲೆ ದುಡ್ಡು ಬರಲ್ಲ. ಎಲ್ಲ ಫ್ರೀ ಕೊಡಬಾರ್ದು, ರೇಟ್ ಫಿಕ್ಸ್ ಮಾಡ್ಬೇಕು. ಯಾವ್ದಕ್ಕಾರ ಆಯಿತು ಕೆಲಸ ಕೊಡಬೇಕು. ಆದರೂ ಫ್ರೀ ಕೊಡೋದೆ ಕೆಲಸ ಕೊಡಲಿ, ಒಂದು ಅವರ್, ಎರಡು ಅವರ್, ಮೂರು ಅವರ್ ಈ ಥರ ಕೆಲಸ ಕೊಟ್ಬಿಟ್ಟು ಕೊಡಲಿ. ಫ್ರೀ ಕೊಡಬಾರ್ದು ಯಾವುದು. ಫ್ರೀ ಕೊಟ್ಟರೆ ಯಾರು ಕೆಲಸ ಮಾಡಲ್ಲ, ಎಲ್ಲ ನಿರುದ್ಯೋಗಿಗಳಾಗ್ಬಿಡ್ತಾರೆ. ನೀರು ಉದ್ಯೋಗ ಬೇಕು ಜನಗಳಿಗೆ.
ಇವತ್ತು ಇಪ್ಪತ್ತೈದು ಹದಿನೈದು ಸಾವಿರ ರೂಪಾಯಿ ಸಂಬಳ ತಗೊಂಡ್ರೆ ಜೀವನ ಮಾಡೋಕ್ಕಾಗಲ್ಲ ಇಲ್ಲಿ.
ಬೆಂಗಳೂರಲ್ಲಿ
ಇಪ್ಪತ್ತೈದು ಸಾವಿರ ತಗೊಂಡು ತಗೊಂಡು ಜೀವನ ಮಾಡೋಕ್ಕಾಗಲ್ಲ. ಏನಪ್ಪ ಅಂದ್ರೆ ಅವರು ಇವತ್ತು ಪರಿಸ್ಥಿತಿಗೆ ಐವತ್ತು ಅರವತ್ತು ಸಾವಿರ ರೂಪಾಯಿ ತಗೊಂಡು ಒಂದು ಲಕ್ಷಗಟ್ಟಲೆ ಸಂಬಳ ತಗೊಂಡರು ಕೂಡ ಅವತ್ತಲ್ಲೇ ಒಂದು ಬಿಲ್ಡಿಂಗ್ ಗಾಡಿ ಐವತ್ತು ಸಾವಿರ ಕಟ್ಕೊಂಡು ಜೀವನ ಮಾಡೋ ಪರಿಸ್ಥಿತಿ ಅವ್ನು ಸೈಟ್ ತಗೊಂಬಕ್ಕಾಗಿಲ್ಲ. ಬೆಂಗಳೂರು ತಗೊಂಬಕ್ಕಾಗುತ್ತೆ? ಆಗೋದಿಲ್ಲ. ಈಗ ಹದಿನೈದು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ತಗೊಂಡ್ರೆ ಜೀವನ ಮಾಡೋದು ಕಷ್ಟ. ಅವ್ನು ಹೇಳ್ದೆ ಕೇಳಿದ್ರೆ ಆಯ್ತು ಅಂತ ಹೊಂಟೋಗ್ಬೇಕು.
ಕಷ್ಟ
ಇದೆಲ್ಲ ಫ್ರೀ ಕೊಟ್ಟರು ಕೊಟ್ಟಿರ್ತಾರೆ, ಕೊಟ್ಟರು ಕೂಡ ಏನು ಸರ್ಕಾರ ಈಗ ಕೊಳ್ಳೆ ಹೊಡಿತೈತೆ, ಕೊಳ್ಳೆ ಹೊಡಿತೈತೆಲ್ಲ.
ಏನು ಹೇಳಿ?